ದೇಶದ ಅತ್ಯಂತ ಹಳೆಯ ಪಕ್ಷ ಕಾಂಗ್ರೆಸ್ ಗಂಭೀರ ಪ್ರಶ್ನೆಯೊಂದನ್ನು ಎದುರಿಸುತ್ತಿದೆ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಜೋಡಿ ನಿರ್ಮಿಸಿರುವ ಚುನಾವಣಾ ಚಕ್ರವ್ಯೂಹವನ್ನ ಭೇದಿಸೋದು ಹೇಗೆ? ಈ ಪ್ರಶ್ನೆಯ ನಡುವೆನೇ ಆಜ್ ತಕ್ ಪತ್ರಕರ್ತೆ ಮೌಸಮಿ ಸಿಂಗ್ ಅವರ ಸುದ್ದಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಸಂಚಲನ ಮೂಡಿಸ್ತಾ ಇದೆ. ವರದಿಗಳ ಪ್ರಕಾರ ಕಾಂಗ್ರೆಸ್ ಪಕ್ಷದೊಳಗೆ ಈಗ ಕೇವಲ ಚರ್ಚೆ ಮಾತ್ರವಲ್ಲ, ಒಂದು ರೀತಿಯ ಚಡಪಡಿಕೆ ಶುರುವಾಗಿದೆ. 2026ರ ವರ್ಷ ಕಾಂಗ್ರೆಸ್ ಪಾಲಿಗೆ ಅತ್ಯಂತ ನಿರ್ಣಾಯಕವಾಗಲಿದ್ದು, ಪಕ್ಷ ಸಾಂಸ್ಥಿಕವಾಗಿ ದೊಡ್ಡ ಬದಲಾವಣೆಗೆ ಸಜ್ಜಾಗ್ತಿದೆ ಅನ್ನೋದು ಸ್ಪಷ್ಟವಾಗ್ತಿದೆ. Sachin Pilot ಅವರಿಗೆ ರಾಷ್ಟ್ರೀಯ ಜವಾಬ್ದಾರಿ ನೀಡೋದು ಮತ್ತು ಪ್ರಿಯಾಂಕಾ ಗಾಂಧಿ ಉತ್ತರ ಪ್ರದೇಶದ ಮೇಲೆ ಮತ್ತೆ ಗಮನ ಹರಿಸ್ತಿರೋದು ಕೇವಲ ಕಾಕತಾಳೀಯವಲ್ಲ, ಬದಲಿಗೆ ಇದೊಂದು ಯೋಜಿತ ತಂತ್ರಗಾರಿಕೆಯಾಗಿದೆ. ವರದಿಗಳ ಪ್ರಕಾರ ಕಾಂಗ್ರೆಸ್ ಹೈಕಮಾಂಡ್ ಬಿಜೆಪಿಯ ಸಾಂಸ್ಥಿಕ ಬಲಕ್ಕೆ ಸೆಡ್ಡು ಹೊಡೆಯೋಕೆ ಕಾರ್ಯಾಧ್ಯಕ್ಷ ಹುದ್ದೆಯನ್ನು ಸೃಷ್ಟಿ ಮಾಡೋಕೆ ಚಿಂತಿಸ್ತಾ ಇದೆ. ಈ ರೇಸ್ನಲ್ಲಿ ಮುಂಚೂಣಿಯಲ್ಲಿರುವ ಹೆಸರು Sachin Pilot. ಇದರ ಹಿಂದಿನ ರಾಜಕೀಯ ಲೆಕ್ಕಾಚಾರ ಬಹಳ ಸ್ಪಷ್ಟವಾಗಿದೆ. ಪ್ರಸ್ತುತ ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರು ದಲಿತ ಸಮುದಾಯವನ್ನು ಪ್ರತಿನಿಧಿಸುತ್ತಾರೆ. ಇವರೊಂದಿಗೆ ಯುವ ನಾಯಕ ಮತ್ತು ಒಬಿಸಿ ಸಮುದಾಯಕ್ಕೆ ಸೇರಿದ Sachin Pilot ಅವರನ್ನ ಕಾರ್ಯಾಧ್ಯಕ್ಷರನ್ನಾಗಿ ನೇಮಿಸಿದ್ರೆ ಅದು ಪಕ್ಷಕ್ಕೆ ಬಲವಾದ ದಲಿತ ಒಬಿಸಿ ಸಮೀಕರಣವನ್ನು ಒದಗಿಸುತ್ತೆ. ಇದು ರಾಹುಲ್ ಗಾಂಧಿಯವರ ಜಾತಿ ಗಣತಿ ಮತ್ತು ಜಿಸ್ಕಿ ಜಿತ್ನಿ ಆಬಾದಿ ಉಸ್ಕಿ ಉತ್ನಿ ಹಿಸ್ಸೇದಾರಿ, ಅಂದ್ರೆ ಜನಸಂಖ್ಯೆಗೆ ತಕ್ಕ ಪಾಲು ಎಂಬ ಘೋಷಣೆಗೆ ಪೂರಕವಾಗಿರುತ್ತೆ. ಅಲ್ಲದೆ ಪೈಲಟ್ ಅವರ ನೇಮಕ ರಾಜಸ್ಥಾನ, ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢದಂತಹ ಹಿಂದಿ ಭಾಷಿಕ ರಾಜ್ಯಗಳಲ್ಲಿ ಪಕ್ಷಕ್ಕೆ ಹೊಸ ಚೈತನ್ಯ ನೀಡಬಲ್ಲದು. ಕೇರಳದ ವಯನಾಡ್ ಸಂಸದೆಯಾಗಿದ್ದರೂ ಪ್ರಿಯಾಂಕಾ ಗಾಂಧಿ ಉತ್ತರ ಪ್ರದೇಶದ ರಾಜಕಾರಣದಿಂದ ಸಂಪೂರ್ಣವಾಗಿ ದೂರ ಸರಿದಿಲ್ಲ ಅನ್ನೋದು ಕುತೂಹಲಕಾರಿ ವಿಷಯ. ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಉತ್ತಮ ಸಾಧನೆ ತೋರಿದ ನಂತರ ಪ್ರಿಯಾಂಕಾ ಅವರು ಅಲ್ಲಿನ ಜಿಲ್ಲಾಧ್ಯಕ್ಷರಿಗೆ ಕೃತಜ್ಞತಾ ಪತ್ರಗಳನ್ನು ಬರೆದಿದ್ದಾರೆ. ಯುಪಿ ಕಾರ್ಯಕರ್ತರು ಅವರನ್ನ ಪ್ರೀತಿಯಿಂದ ಭಯ್ಯಾಜಿ ಅಂತ ಕರೀತಾರೆ. ಪ್ರಸ್ತುತ ಸನ್ನಿವೇಶದಲ್ಲಿ ಪ್ರಿಯಾಂಕಾ ಗಾಂಧಿ ಕಾಂಗ್ರೆಸ್ ಪಕ್ಷದ ಟ್ರಬಲ್ ಶೂಟರ್ ಆಗಿ ಹೊರಹೊಮ್ಮುತ್ತಿದ್ದಾರೆ. ಪಕ್ಷದ ಆಂತರಿಕ ಭಿನ್ನಾಭಿಪ್ರಾಯಗಳನ್ನು ನಿವಾರಿಸುವಲ್ಲಿ ಮತ್ತು Rahul Gandhi ವಿದೇಶದಲ್ಲಿದ್ದಾಗ ಅಥವಾ ಸಂಸತ್ತಿನ ಹೊರಗೆ ಹೋರಾಟ ನಡೆಸುವಾಗ ಪ್ರಿಯಾಂಕಾ ಸಂಘಟನೆಯ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದಾರೆ. ಅವರು ಉತ್ತರ ಪ್ರದೇಶದ ಉಸ್ತುವಾರಿಯನ್ನ ಮತ್ತೆ ಅಧಿಕೃತವಾಗಿ ವಹಿಸಿಕೊಂಡ್ರೆ ಅದು ಮುಂದಿನ ಮಹಾ ಚುನಾವಣೆಗೂ ಮುನ್ನ ಅವರ ನಾಯಕತ್ವಕ್ಕೆ ದೊಡ್ಡ ಪರೀಕ್ಷೆ ಆಗಲಿದೆ. ಕಾಂಗ್ರೆಸ್ ತನಗೆ ಮ್ಯಾನೇಜ್ಮೆಂಟ್ ಕೊರತೆ ಇದೆ ಅನ್ನೋದನ್ನ ಒಪ್ಕೊಂಡಂತಿದೆ. ಬಿಜೆಪಿಯ ಗೆಲುವಿನ ಹಿಂದೆ ಅಮಿತ್ ಶಾ ಅವರ ಸೂಕ್ಷ್ಮ ಮಟ್ಟದ ಚುನಾವಣಾ ನಿರ್ವಹಣೆ ಇದೆ. ಕಾಂಗ್ರೆಸ್ಗೆ ಅಂತಹ ನಿರ್ದಯ ಮತ್ತು ನಿಖರವಾದ ಚುನಾವಣಾ ಮ್ಯಾನೇಜರ್ ಇಲ್ಲ. Sachin Pilot ಅವರನ್ನ ಮುಂಚೂಣಿಗೆ ತರೋದು ಮತ್ತು ಯುವ ನಾಯಕರನ್ನ ಬೆಳೆಸೋದು ಈ ಕೊರತೆಯನ್ನ ನೀಗಿಸುವ ಪ್ರಯತ್ನವಾಗಿದೆ. ನಿಂತ ನೀರು ಕೊಳೆಯುತ್ತೆ ಅನ್ನೋ ಮಾತಿನಂತೆ ಕಾಂಗ್ರೆಸ್ ಸಂಘಟನೆಯಲ್ಲಿ ಉಂಟಾಗಿರುವ ನಿಶ್ಚಲತೆಯನ್ನ ಹೋಗಲಾಡಿಸೋಕೆ ಈ ಬದಲಾವಣೆಗಳು ಅನಿವಾರ್ಯವಾಗಿವೆ. ಕೇವಲ ಸಿದ್ಧಾಂತದ ಭಾಷಣಗಳಿಂದ ಚುನಾವಣೆ ಗೆಲ್ಲಲು ಸಾಧ್ಯವಿಲ್ಲ. ಅದಕ್ಕೆ ಬಲವಾದ ಸಾಂಸ್ಥಿಕ ರಚನೆ ಮತ್ತು ಕಾರ್ಯತಂತ್ರದ ಅಗತ್ಯವಿದೆ ಅನ್ನೋದನ್ನ ಪಕ್ಷ ಅರಿತುಕೊಂಡಂತಿದೆ. 2026ರ ವೇಳೆಗೆ ಕಾಂಗ್ರೆಸ್ ಪಕ್ಷ ಹೊಸ ರೂಪ ಪಡೆಯುವ ಲಕ್ಷಣಗಳು ಗೋಚರಿಸುತ್ತವೆ. ಖರ್ಗೆ ಮತ್ತು ಪೈಲಟ್ ನೇತೃತ್ವದಲ್ಲಿ ದಲಿತ ಹಾಗೂ ಒಬಿಸಿ ಮತಗಳನ್ನು ಕ್ರೋಢೀಕರಿಸೋದು ಹಾಗೂ ಗಾಂಧಿ ಕುಟುಂಬದ ಸದಸ್ಯರನ್ನ ಪ್ರಚಾರ ಮತ್ತು ಬಿಕ್ಕಟ್ಟು ನಿರ್ವಹಣೆಗೆ ಬಳಸೋದು ಈ ಹೊಸ ಯೋಜನೆಯ ತಿರುಳು. ಇದು ಕಾಗದದ ಮೇಲೆ ಅತ್ಯಂತ ಸಮರ್ಥವಾಗಿ ಕಂಡ್ರೂ ಚುನಾವಣಾ ಕಣದಲ್ಲಿ ಇದರ ಯಶಸ್ಸು ಅನುಷ್ಠಾನದ ಮೇಲೆ ನಿಂತಿದೆ. ಕಾಂಗ್ರೆಸ್ ತನ್ನೊಳಗಿನ ನಿಂತ ನೀರನ್ನ ಕಲಕಿ ಅದನ್ನೊಂದು ಪ್ರಬಲ ಅಲೆಯನ್ನಾಗಿ ಪರಿವರ್ತಿಸಲು ಸಾಧ್ಯನಾ ಅನ್ನೋದಕ್ಕೆ ಕಾಲವೇ ಉತ್ತರಿಸಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.